ಇಂದು ಜುಲೈ ಇಪ್ಪತ್ನಾಲ್ಕನೇ ತಾರೀಕು. ಈ ಪುಸ್ತಕ ಟುಡೇ is ours ಇಲ್ಲಿರುವ ಬರಹ. ನಿನ್ನೆ ನಾವು ನೋಡಿದ್ವಿ ಗಂಡಂದರಿಗೆ ಏನು ಸೇರದು. ಈಗ ಪಾಳೆ ಬಂದಿದೆ ಹೆಂಡಂದಿರದು, ಹೆಂಡಂದಿರರಿಗೆ ಏನು ಸೇರದು. ಆ ಗ್ಯಾಲಪ್ ಪೋಲ್, ಆ ಒಂದು ಗ್ಯಾಲಪ್ ಪೋಲ್ ಅಂತಂದ್ರೆ ಓಡಾಡ್ಕೋತ ಓಡಾಡ್ಕೋತ ಕುಣ್ಕೋತ ಕುಣ್ಕೋತ ಎಲ್ಲ ಸಾರ್ವಜನಿಕರಿಗೆ ಇಂಟರ್ವ್ಯೂ ತಗೊಂಡು ಮಾಡಿದಂಥ ಒಂದು ಮತದಾನ ಅನ್ಬೋದು, ಅಥವಾ ಅದು ಒಂದು ನಿನ್ನೆ ನಾನು ಹೇಳಿದ್ನೆಲ್ಲ ಒಂದು ಸಮೀಕ್ಷೆ, ಅದರ ಒಂದು ಮುಂದುವರಿದ ಭಾಗ. ನಿನ್ನೆ ನಾವು ಗಂಡಿನ ಬಗ್ಗೆ ಅಂದರೆ ಪತಿಯ ಬಗ್ಗೆ ನೋಡಿದ್ವಿ, ಇವತ್ತು ನಾವು ಹೆಂಡಂದಿರ ಬಗ್ಗೆ ನೋಡ್ತಾ ಇದ್ದೇವೆ. What wives don't like ಶಿರೋನಾಮೆ, What wives don't like. Now here is a wife's side of the picture. Here are their objections to their husbands. One, drinking. Second, thoughtlessness, lack of consideration. Third, selfishness. Fourth, too domineering. Five, waywardness. Six, stinginess. Seven, lack of interest in the home. Eight, taking wife for granted. Nine, too much complaining. Ten, gambling and smoking. Here again, all these complaints reveal too much of self-interest and too little consideration for those who have a right to normal courtesies and attentions. Complaints about such a state of affairs, however, will not accomplish very much. There is far more hope in a positive, constructive approach. As a man's interest in bringing love and truth to the bigger world outside increases, his love for his wife and little world for their home may grow deeper. ಕೆಳಗಿನ ಅಂಡ್ರ ಬರಹ, to make a good husband, make a good wife. <laughs> ಜಾನ್ ಹೇವುಡ್ ಅವರೇ ನಿನ್ನೆ ಬರೆದವರೇ. What wives don't like, ಹೆಂಡಂದರಿಗೆ ಏನು ಸೇರದು. ನಿನ್ನಿನ ಆ ಮುಂದುವರೆದ ಭಾಗ ಇವತ್ತ ಹೆಂಡಂದರಿಗಾಗಿ, ಪತ್ನಿಯರಿಗಾಗಿ ಮುಂದುವರೆದಿದೆ. ಇಲ್ಲಿಯುಂಟು ಆ ಹೆಂಡತಿಯರ ಚಿತ್ರಣ. ಅವರು ತಮ್ಮ ಪತಿದೇವರನ್ನು ಕುರಿತು ಹೊಂದಿರುವಂಥ ಆಕ್ಷೇಪಣೆಗಳು ಏನಿವೆ ಅಂದರೆ, ನಂಬರ್ ಒನ್, ಅವರು ಕುಡಿತಾರ. ಎರಡನೇದು, ಅವ್ರು ವಿಚಾರನ ಮಾಡೋಂಗಿಲ್ಲ, ಏನನ್ನೂ ಪರಿಗಣಿಸಲಿಕ್ಕೆ ಹೋಗೋದಿಲ್ಲ. ಮನೆಗಳ ಬಗ್ಗೆ, ಮಕ್ ನಮ್ಮ ಬಗ್ಗೆ, ಮನೆ ಮನೆ ವಿಶೇಷವಾಗಿ ಮನೆ ಬಗ್ಗೆ ಏನು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಮೂರನೇದು ಸ್ವಾರ್ಥ, ಭಾಳ ಸ್ವಾರ್ಥದ, ತಾನೊಬ್ಬ ಚಂದ ಇದ್ದರೆ ಸಾಕು ಅನ್ನೋಂಥ ಸ್ವಾರ್ಥ. ಬಹಳಷ್ಟು ಪ್ರಬಲತನ ತೋರಿಸ್ತಾರೆ, ತಾವೇ ದೊಡ್ಡವರು, ತಮ್ಮ ಹೇಳಿದ್ದ ನಡಿಬೇಕು ಅಂತ ಪ್ರಬಲತನವನ್ನು ತೋರಿಸ್ತಾರಂತ. ಆಮೇಲೆ ಐದನೇದು ಮೊಂಡತನ ಮಾಡ್ತಾರೆ, ಹಠಮಾರಿತನ ಮಾಡ್ತಾರೆ ನಮ್ಮ ಗಂಡಂದರು ಅಂತ ಹೇಳ್ತಾರಂತ. ಆರನೇದು ಜಿಪುಣರು, ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ, ಜಿಪುಣರಾಗಿರ್ತಾರೆ. ಏಳನೇದು ಮನೆಯ ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿಯವರಾಗಿರ್ತಾರೆ. ಎಂಟನೇದು ಹೆಂಡತಿ, ಏ ಇದ್ದಾಳೆ ಬಿಡು ಮನ್ಯಾಗಂತ ಲಘುವಾಗಿ ಪರಿಗಣಿಸ್ತಾರೆ ಹೆಂಡತಿಯನ್ನು, ಇದ್ದಾಳಪ್ಪ ಅಂತ ಹಿಂಗೆ. ಒಂಬತ್ತನೇದು ಬಹಳಷ್ಟು ದೂರು, ಕಂಪ್ಲೇಂಟ್ ಕೊಡ್ತಾ ಇರ್ತಾರಂತೆ, ಯಾವಾಗಲೂ ಬಹಳಷ್ಟು ದೂರು ನೀಡ್ತಾರಂತೆ. ಹತ್ತನೇದು ಜೂಜಾಟ, ಸಿಗರೇಟ್, ಇದಕ್ಕೆ ಅಡಿಕ್ಟ್ ಆಗಿರ್ತಾರೆ. ಈ ಹತ್ತು ವಿಚಾರಗಳು. ಯಾರಿಗೆ ಸಾಮಾನ್ಯವಾದ ಆದರಣೆ ಮತ್ತು ಗಮನ ಅವಶ್ಯವೋ ಅಂದರೆ ತಮ್ಮ ಗಂಡಂದಿರ ಸಲುವಾಗಿ ಆ ಹೆಂಡತಿಯರು ಈ ಆಕ್ಷ ಈ ಆಕ್ಷೇಪಣೆಯನ್ನು ಬಹಳಷ್ಟು ಮಾಡ್ತಾರೆ. ಯಾಕಂದ್ರೆ ಅವರಲ್ಲೇ ಒಂದು ಸ್ವತಃ ಸ್ವಂತ ಆಸಕ್ತಿ ಇರ್ತದೆ. ಅವು ಏನು ಮಾಡ್ಲಿಕ್ಕೆ ಬರೆದಂಥ ಪರಿಸ್ಥಿತಿ ಬಂದಾಗ ಈ ಆಕ್ಷೇಪಣೆಗಳು ಹೊರಗೆ ಹೊರಡ್ತಾವ ಅಂಬೋದು ಖರೇನೂ ಅದ, ಇದು ಇಲ್ಲ ಅನ್ನೋಂಗಿಲ್ಲ. ಆದರೆ ಇವು ಏನು ಮಾಡಲಿಕ್ಕೆ ಬರೆದಂಥ ಕೆಲವು ಆಲೋಚನೆಗೆ ಸಿಕ್ಕದಂಥ ಇವು ಸಂದರ್ಭಗಳು ಎಷ್ಟೋ ಸರಿ ಈ ಹತ್ತು ಇದರಲ್ಲಿ ಆಗ್ತವೆ. ಈ ರೀತಿ ಸಂಗತಿಗಳಾಗಲಿ ವಿಷಯಗಳಾಗಲಿ ಏನಿದ್ದರೂ ಅವುಗಳ ಬಗ್ಗೆ ಸಾಕಷ್ಟು ಏನನ್ನೂ ಸಾಧಿಸ್ಲಿಕ್ಕಾಗೋದಿಲ್ಲ. ಏನು ಮಾಡ್ಬೇಕು ಹಂಗಾರ? ನಾವು ಇದರ ಬಗ್ಗೆ ಒಂದು ಧನಾತ್ಮಕವಾದ ವಿಚಾರವನ್ನು ಮಾಡಬೇಕು, ರಚನಾತ್ಮಕ ವಿಧಾನವನ್ನು ರೂಪಿಸಬೇಕು, ಅವುಗಳ ಮೇಲೆ ಭರವಸೆಯನ್ನಿಡಬೇಕು, ಗಂಡನ್ನ ತಿದ್ದಬೇಕು ಅಂತ ಅರ್ಥ. ಹೆಂಗೆ ಹೆಂಗೆ ತಿದ್ದಬೇಕು ಅಂದರೆ ಈ ಗಂಡಂದಿರಲ್ಲೇ ಒಂದು ಪ್ರೀತಿಯನ್ನು ಹುಟ್ಟಿಸ್ಬೇಕು, ಇರುವ ಸತ್ಯವನ್ನು ತೋರಿಸ್ಬೇಕು. ಆಮೇಲೆ ಹೊರಗೆ ಅವನ್ನು ಹೆಚ್ಚು ಹೆಚ್ಚು ನಾವು ಆ ಪ್ರೀತಿಯನ್ನು, ಸತ್ಯವನ್ನು ತೋರಿಸಿದಂಗೆ ಗಂಡಂದಿರು ಏನು ಮಾಡ್ತಾರೆ? ಸ್ವಾಭಾವಿಕವಾಗಿ ತಮ್ಮ ಹೆಂಡತಿಯನ್ನು ಪ್ರೀತಿಸ್ತಾರೆ. ಹಾಗೂ ತಮ್ಮ ಮನೆ ಸುಂದರವಾಗಿರಬೇಕು, ಹೆಚ್ಚವಾಗಿ ಇರಬೇಕು, ಚೆನ್ನಾಗಿರಬೇಕು ಅನ್ನೋದರ ಅರ್ಥ ಆಳವಾಗಿ ಅವರಲ್ಲಿ ಬೇರೂರುತ್ತದೆ ಅಂಥೇಳಿ ಇಲ್ಲಿ ಒಂದು ಮಾರ್ಗದರ್ಶನದ ಮಾತುಗಳನ್ನು ಮಾರುಸವರು ಇರಿಸುತ್ತಾರೆ. ಅಲ್ಲೇ ಕೆಳಗಿನ ಬರಹ, to make a good husband, make a good wife. ಉತ್ತಮ ಗಂಡನನ್ನು ಮಾಡಬೇಕಾದ್ರೆ, ಉತ್ತಮ ಗಂಡನು ಇರಬೇಕಾದ್ರೆ ಮೊದಲು ಹೆಂಡತಿ ಉತ್ತಮಳಾಗಿರಬೇಕು. ಉತ್ತಮ ಗಂಡನನ್ನು ಇರಬೇಕಾದ್ರೆ ಮೊದಲು ಹೆಂಡತಿ ಉತ್ತಮಳಾಗಿರಬೇಕು ಅನ್ನುವಂಥ ಅಪರೂಪದ ಮಾತನ್ನು ಜಾನ್ ಹೇವುಡ್ ಅನ್ನೋ ಮಹನೀಯರು ಬರೆದಾರ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.